ಒಂದು ವಾರದಿಂದ ಸುರಿಯುತ್ತಿರುವ ಮಳೆ ಈ ಎರಡು ದಿನ ತುಸು ವಿರಾಮ ನೀಡಿತು ಅದರ ಜೊತೆಗೆ ವೀಕೆಂಡ್ ರಜೆ ಬಕ್ರೀದ್ ರಜೆ ನಿರಂತರ ಮೂರು ದಿನ ಇರುವುದರಿಂದ ತ್ರಾಸಿ ಮರವಂತೆ ಬೀಚ್ ಪ್ರವಾಸಿಗರ ಮೋಜು ಮಸ್ತಿಗೆ ಸಾಕ್ಷಿಯಾಗಿದೆ ರಾಜ್ಯ ಹಾಗೂ ಹೊರ ರಾಜ್ಯಗಳಿಂದ ತ್ರಾಸಿ ಮರವಂತೆ ಬೀಚ್ನಲ್ಲಿ ಇಂದು ಬೆಳಗಿನಿಂದ ಸಂಜೆಯ ತನಕ ಪ್ರವಾಸಿಗರು ಹೆಚ್ಚಾಗಿದ್ದು ಪ್ರ ಮಳೆಗಾಲದ ಸಮಯ ಆದ್ದರಿಂದ ಜಿಲ್ಲಾಡಳಿತ ಪ್ರವಾಸಿಗರು ಸಮುದ್ರಕ್ಕೆ ಇಳಿಯದಂತೆ ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದಾರೆ ಗಂಗೋಳಿ ಪೊಲೀಸ್ ಠಾಣಾ ಸಿಬ್ಬಂದಿ ಗಂಗೋಳಿ ಕರಾವಳಿ ಕಾವಲು ಪಡೆಯ ಸಿಬ್ಬಂದಿ ಟೂರಿಸಂ ಸಿಬ್ಬಂದಿ ಕರಾವಳಿ ನಿಯಂತ್ರಣ ದಳ ಲೈಫ್ ಗಾರ್ಡ್ ಹೋಮ್ ಗಾರ್ಡ್ನ ಸಿಬ್ಬಂದಿ ಸ್ಥಳಗಳಲ್ಲಿ ಮೊಕಂ ಹೂಡಿದ್ದಾರೆ ನನ್ನ ಹೆಸರು ರವಿ ಕರ್ವಿ ಅಂತ ನಾನಿಲ್ಲಿ ಲೋಕಲಲ್ಲಿ ಇರೋದು ನಾವು ದಿನ ಇಲ್ಲಿ ಬೀಚ್ ಹತ್ರ ಬರ್ತಿರ್ತೇವೆ ಸಂಡೆ ಎಲ್ಲ ತುಂಬ ಜನ ಆಗ್ತಾರೆ ಇಲ್ಲಿ ಕರ ಕಾವ ಕಾವಲು ಪಾಡಿ ಕರಾವಳಿ ಕಾವಲು ಪಡೆಯವರೆಲ್ಲ ತುಂಬ ಒಳ್ಳೆ ಜವಾಬ್ದಾರಿಯಿಂದ ನೋಡ್ಕೊಳ್ತಾ ಇದ್ದಾರೆ ಎಲ್ಲ ಏನು ಸಮುದ್ರ ಅಲೆಗೆ ಹೋಗದಿದ್ದಂಗೆ ಎಲ್ಲ ಜನರನ್ನು ಒಳ್ಳೆ ರಕ್ಷಣೆ ಮಾಡ್ತಾರೆ ಅಲ್ಲಿ ಕೆಳಗೆ ಎಲ್ಲ ಹೋಗಲಿಕ್ಕೆ ಕೊಡೋದಿಲ್ಲ ಅದ್ರಗೋಸ್ಕರ ನಮ್ಗೆ ಇಲ್ಲೊಂದು ತುಂಬ ಒಂದು ಗಳಿಗೆ ಬಂದು ಕೂತ್ಕೊಂಡ್ರೆ ಒಂದು ಏನೋ ಮನಸ್ಸಿಗೆ ತುಂಬ ಆನಂದ ಆಗ್ತದೆ ಅದಕ್ಕೋಸ್ಕರ ನಾವು ದಿನ ಇಲ್ಲಿ ಒಂದು ಬಂದು ಪ್ರವಾಸಿಗಳು ಜಾಸ್ತಿ ಆಗಿತ್ತು ಅದು ಸಂಡೇ ಎಲ್ಲ ಅವರು ಬರ್ತಾರೆ ಸರ್ ಇಲ್ಲಿ ಒಳ್ಳೆ ಎಲ್ಲ ಒಳ್ಳೆ ಉಂಟಲ್ಲ ಆಲೆಗಳು ಇಲ್ಲಿ ಒಂದು ಎಂಜಾಯ್ ಮಾಡಿ ಹೋಗ್ತಾರೆ ತುಂಬ ಜನ ಬರ್ತಾರೆ ಸಂಡೇ ಹೌದು ಇವತ್ತು ಹೆಚ್ಚು ಜನ ಇದ್ದಾರೆ ಮಳೆ ಆದರೂ ಸ್ವಲ್ಪ ಮಳೆ ನಿಂತಿದ ಮೇಲೆ ಕೂಡ ತುಂಬ ಜನ ಇದ್ದಾರೆ ಹೌದು ಸರ್ ಹೌದೌದು ಮೂರು ದಿನ ರಜೆ ಇರೋದ್ರಿಂದ ಪ್ರವಾಸಿಗಳೆಲ್ಲ ಜಾಸ್ತಿ ಇದ್ದಾರೆ ಇವತ್ತು ತುಂಬ ಜನ ಇದ್ದಾರೆ ತುಂಬ ಖುಷಿ ಆಗ್ತಾ ಉಂಟು My name is Marcia. I am from here, from actually from Trasi. Uh, nowadays there are a lot of people coming here, in, uh, actually people are visiting here in Trasi. But today there are a lot of people uh, visiting here because of all the safety uh, our people uh, are providing here in Trasi. Uh, actually, uh, for example, there are a lot of uh, lifeguards who are uh, helping us in any case. Uh, even uh, there are a lot of uh, police uh, giving us all kinds of safety here. ऐ फील वेरी प्रौड टू बी कॉल इट ॲज कॉल इट ॲज मैज मै नेटिव्ह प्लॅस अँड डू विझिट थ्रासी इट्स अ ब्यूटिफुल प्लॅस ग्रीन की कमिंग अँड इट इज ॲक्च्युली अ वेरी प्लॅस वेर पीपल् आव्हेज कम अँड गिव्ह गिव्युअर लव्ह हियर इन थ्रासी अँड डू विजीट अ ासी बीच ना बंगळूरे बंद फस्ट टाईम बीच बंदी ತುಂಬ ಖುಷಿ ಅನ್ನಿಸ್ತು ಇವತ್ತು ನನ್ನ ಬರ್ಡೇ ಹಾಗಾಗಿ ನನ್ನ ಮಕ್ ನನ್ನ ಮಗ ನನ್ನ ತಮ್ಮ ನಮ್ಮ ಯಜಮಾನರು ಅಪ್ಪ ಅಮ್ಮ ಕೂಡಿ ಬಂದಿದ್ದೀವಿ ಖುಷಿ ಅನ್ನಿಸ್ತು ಈಗ ನೀವು ಕಾಶಿ ಬೀಚಿಗೆ ಬಂದಿರೋದು ಫಸ್ಟ್ ಟೈಮ್ ಹೌದು ಫಸ್ಟ್ ಟೈಮಿಂದ ತುಂಬ ಖುಷಿ ಆಯಿತು ಆ ನೀರಿನಲ್ಲೇ ನೋಡ್ತಾ ಇದ್ರೆ ಏನೋ ಖುಷಿ ಮನಸ್ಸಿಗೆ ಹೇಳೋಕ್ಕಾಗಲ್ಲ ಅದು ಇದಕ್ಕೆ ಇವತ್ತು ಹೆಚ್ಚಳ ಇದೆ ಹೌದು ಏನು ಅನ್ನ ಸೇಫ್ಟಿಯಿಂದ ಸೇಫ್ಟಿಯಿಂದ ಹೋಗ್ಬೇಕಷ್ಟೇ ಇದೇ ಡೇಂಜರ್ ಪ್ಲೇಸ್ ಏನೇ ಅದು ನಮ್ಮ ನಾವು ತುಂಬ ಹತ್ರ ಏನೋಗ್ಲಿಲ್ಲ ದೂರದಿಂದನೇ ನೋಡಿ ಎಂಜಾಯ್ ಮಾಡಿದ್ದೀವಿ ಆ ಅಲೆಗಳನ್ನ ಮತ್ತೆ